ತಂಬಾಕು ಸೇವನೆ ಆರೋಗ್ಯಕ್ಕೆ ಮಾರಕ. ಶಿಡ್ಲಘಟ್ಟ ನಗರದಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ. ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ, ಪೊಲೀಸ್ ಇಲಾಖೆ, ತಾಲೂಕು ಆರೋಗ್ಯ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ತಂಬಾಕು ನಿಯಂತ್ರಣ ಕುರಿತಂತೆ ಗುಲಾಬಿ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಬಿಎನ್ ಸ್ವಾಮಿ ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಅವರು, ತಂಬಾಕು ಸೇವನೆ ಆರೋಗ್ಯಕ್ಕೆ ಮಾರಕವಾಗಿದ್ದು ಯುವ ಜನರು ತಂಬಾಕು ವ್ಯಸನಕ್ಕೆ ಬಲಿಯಾಗದೆ ಇವುಗಳಿಂದ ದೂರವಿರಬೇಕು ಎಂದರು. ಗುಲಾಬಿ ಸೌಂದರ್ಯದ ಸಂಕೇತವಾಗಿದ್ದು ದೇವರು ಪ್ರಕೃತಿಯಲ್ಲಿ ಗುಲಾಬಿ ಹೂವನ್ನು ಸೃಷ್ಟಿ ಮಾಡಿರುವಂತೆ ಮಾನವನ ದೇಹವನ್ನು ಸೃಷ್ಟಿ ಮಾಡಿ ಸೌಂದರ್ಯ ನೀಡಿ ಬದುಕಲು ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದನ್ನು ನಾವು ಒಳ್ಳೆಯ ರೀತಿ ಸ್ವೀಕರಿಸಿ ತಂಬಾಕು ಉತ್ಪನ್ನಗಳಿಂದ ದೂರ ಇರಲು ಜಾಗೃತಿ ಮೂಡಿಸಿದರು. ತಂಬಾಕು ಉತ್ಪನ್ನಗಳಿಂದ ಮಾರಣಾಂತಿಕ ಕಾಯಿಲೆಗಳಾದ ಕ್ಯಾನ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳು ಉಂಟಾಗಿ ಮನುಷ್ಯನ ದೇಹದ ಭಾಗಗಳಿಗೆ ಹಾನಿ ಉಂಟಾಗಿ ಸಾವು ಉಂಟಾಗುವ ಸಾಧ್ಯತೆ ಇದೆ. ಯುವ ಪೀಳಿಗೆ ಧೂಮಪಾನ ಸೇವನೆಯಿಂದ ದೂರವಿದ್ದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವೆಂಕಟೇಶ್ ಮಾತನಾಡಿ, ತಂಬಾಕು ಸೇವನೆಯಿಂದ ಕೇವಲ ಒಬ್ಬ ವ್ಯಕ್ತಿಗೆ ಹಾನಿಯಾಗುವುದಿಲ್ಲ, ಇಡೀ ಸಮುದಾಯಕ್ಕೆ ಪರಿಣಾಮ ಬೀರುತ್ತದೆ. ತಂಬಾಕು ಸೇವನೆ ಕೈಬಿಟ್ಟು ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ಸಲಹೆ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ ಮಾತನಾಡಿ, ತಂಬಾಕು ಉತ್ಪನ್ನಗಳ ಸೇವನೆಯಿಂದ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿಗೂ ಕಾರಣವಾಗುತ್ತದೆ. ವಿದ್ಯಾರ್ಥಿ ದೆಸೆಯಲ್ಲಿ ಧೂಮಪಾನ ಮತ್ತು ತಂಬಾಕು ಸೇವನೆ ಮಾಡದೆ ತಮ್ಮ ಜೀವನವನ್ನು ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಬೇಕು. ವಿದ್ಯಾರ್ಥಿಗಳು ತಮ್ಮ ಮನೆಗಳಲ್ಲಿ ತಂಬಾಕು ಮತ್ತು ಧೂಮಪಾನ ಸೇವನೆ ಮಾಡುವವರಿಗೆ ಅದರಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಸಮಾಜ ಕಲ್ಯಾಣ ಅಧಿಕಾರಿ ಜಗದೀಶ್, ಹಿಂದುಳಿದ ವರ್ಗಗಳ ಅಧಿಕಾರಿ ಬೀರೇಗೌಡ, ತಾಲೂಕು ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜ್, ಕಾಲೇಜಿನ ಉಪನ್ಯಾಸಕರು, ಆರೋಗ್ಯ ಇಲಾಖೆಯ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಷ್ಟೇ ಫೀಲ್ಡ್ ಇದೆ ಆಟ ಆಡ್ಲಿಕ್ಕೆ. ಈ ಒಂದು ಸಭೆ ಮಾಡುವಾಗ ಈ ರೀತಿ ನೀವು ನೀವೇ ಮಾತಾಡಿದ್ರೆ ಈ ಸಭೆ ನಮ್ಮ ದೇವರು ಕೂಡ ಹೇಗೆ ಪ್ರಕೃತಿಯಲ್ಲಿ ಒಂದು ಗುಲಾಬಿ ಹೂವನ್ನ ಸೃಷ್ಟಿ ಮಾಡಿದ್ದಾರೆ, ಅದೇ ರೀತಿ ಒಂದು ಸೌಂದರ್ಯಯುತವಾದಂತಹ ಒಂದು ಮಾನವ ಜನ್ಮನ ಈ ಒಂದು ದೇಹನ ದೇವರು ಒಂದು ಮಾನವ ಜನ್ಮ ಮಾಡಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಅನುಭವಿಸ್ಬೇಕು ಅಂತ ಕೆಲವರು ಮಿಸ್ಗೈಡ್ ಮಾಡ್ತಾರೆ, ಒಂಥರ ನೆಗೆಟಿವ್ ಮೋಟಿವ್ ಮಾಡ್ತಾರೆ, ಎಲ್ಲ ಅನುಭವಿಸ್ಬೇಕು ಮಾಡ್ಬೇಕು ಅಂತ. ಅದನ್ನ ನೀವೇನಾದ್ರೂ ಪ್ರೇರಣೆ ಆಗಿ ಅದಕ್ಕೆ ಟ್ರಾಪ್ ಒಳಗಾದ್ರೆ ನಿಮ್ಮ ಒಳ್ಳೆಯ ಜೀವನನ ನೀವೇ ನಾಶ ಮಾಡ್ಕೊಂಡಂಗೆ ಆಗುತ್ತೆ. ಎಕ್ಸ್ಪೆಷಲಿ ನೀವೆಲ್ಲ ಬದುಕಿ ಬಾಳ್ಬೇಕಾಗಿರುವಂತಹ ಒಂದು ಒಳ್ಳೆ ಜೀವನ ನೋಡ್ಬೇಕಾಗಿರುವಂತಹ ಒಂದು ಯುವ ಶಕ್ತಿ.
ಯಾರು ವಿದ್ಯಾರ್ಥಿ ವಿದ್ಯಾರ್ಥಿ ಇರ್ತೀರೋ ಅವರಿಗೆಲ್ಲ ಊಟ ಮತ್ತು ಸ್ನಾಕ್ಸ್ ಎಲ್ಲ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಅವ್ರಿಗೆ ನಾನು ಸ್ನಾಕ್ಸ್ ಮತ್ತು ಲಂಚ್ ಅನ್ನ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಜೊತೆಗೆ I A S case ಖರ್ಚಾಗೋದಿಲ್ಲ, ಸಮಯ ನೀವು ಕೊಡ್ಬೇಕಷ್ಟೇ. ಸಮಯ ಕೊಟ್ಟು ಸರ್ ನಾನು I A S prelims ಆಗಿದೆ, ಮೇನ್ಸ್ ಮಾಡ್ಬೇಕು, ನಾನು ಹೈದರಾಬಾದ್ಗೆ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ಅಕಾಮಿಡೇಷನ್ ಆಗಿರ್ಬೋದು, ಬೇರೆ ಇತರ ವೆಚ್ಚಗಳನ್ನ ನಾನು ನನ್ನ ಪರ್ಸನಲ್ ಆಗಿ ಮತ್ತು ನನ್ನ ಸ್ನೇಹಿತರ ಒಂದು I A S civil service friends ಇದ್ದಾರೆ, ಅವ್ರ ಕಡೆಯಿಂದ ಕೊಡಿಸ್ತೀನಿ. ಹಾಗಾಗಿ ಸಾಧ್ಯ ಆಗುತ್ತೆ. ಈಗ ನಿನ್ನೆ ತಾನೇ ನಮ್ಮ ಸ್ನೇಹಿತರೊಬ್ಬರು ಬರ್ತ್ಡೇ ಮಾಡ್ಕೊಂಡು ಸೆಲೆಬ್ರೇಷನ್ ನಾನು ಹೋಗಿದ್ದೆ. ತುಂಬಾ ಕಷ್ಟಪಟ್ಟು ಹೋದ ಎಲ್ರಿಗೂ ಇದೆ. ಕಷ್ಟಪಟ್ರೆ ಸಣ್ಣ ಉದ್ಯೋಗ ಆಗ್ಲಿ ಪಡ್ಕೊಂಡ್ರೆ ನಂತರ ನಿಮ್ಗೆ ಭವಿಷ್ಯ ಚೆನ್ನಾಗಿರ್ತದೆ, ಒಳ್ಳೆ ಆಫೀಸರ್ಸ್ ಆಗ್ತೀರಾ. ಯಾಕೆ ನೀವು ಆಫೀಸರ್ಸ್ ಆಗ್ತೀರಾ ಆಗ್ತೀರಾ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ನೀವು ಒಳ್ಳೆ ಆಫೀಸರ್ಸ್ ಆದ್ರೆ ಒಳ್ಳೆ ಸಮಾಜಕ್ಕೆ ಒಳ್ಳೆ ರೀತಿ ಸೇವೆ ಕೊಡ್ಬೋದು. ಈಗೇನ್ ನಾವು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂತಹ ಹಲವಾರು ಅಧಿಕಾರಿಗಳಿದ್ದೀವಿ, ಒಂದಲ್ಲ ಒಂದ್ ರೀತಿ ನಿಮ್ಮ ಸೇವೆ ಮಾಡ.